ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನನ್ನ ಚಾನಲ್ಗೆ ಸ್ವಾಗತ. ನನಗೆ ಬಹಳಷ್ಟು ಜನ ಇದೇ ಒಂದು ಈ ಮೂರು ಪ್ರಶ್ನೆಗಳನ್ನ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನೋ ಇದ್ರ ಬಗ್ಗೆ ನನಗೆ ಬಹಳಷ್ಟು ಜನ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸರ್, ಈ ಮೇನಲ್ಲಿ ಟೆಟ್ ಅಧಿಸೂಚನೆ ಆಗುತ್ತಾ, ಇಲ್ಲ ಶಿಕ್ಷಕರ ನೇಮಕಾತಿಗಳು ಯಾವಾಗ ಪ್ರಾರಂಭ ಆಗ್ತವೆ, ಕ್ರೈಸ್ತ ನೇಮಕಾತಿಗಳು ಯಾವಾಗ ಪ್ರಾರಂಭ ಆಗ್ತವೆ, ಮತ್ತು ಅದ್ರ ಜೊತೆಗೆ ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ, ಕೋರ್ಟ್ ಕೇಸ್ ಯಾವಾಗ ಮುಗಿಯುತ್ತೆ ಅಂತ ಬಹಳಷ್ಟು ಜನ ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ಅದಕ್ಕೆ ಸಂಪೂರ್ಣವಾಗಿ ಒಂದು ಲೈವಲ್ಲೇ ಎಲ್ರಿಗೂ ಆನ್ಸರ್ ಮಾಡ್ತೇನೆ ಅಂತ ಹೇಳಿದ್ದೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಇನ್ನು ಲೈವ್ ಮಾಡ್ತಾ ಇದ್ದೇನೆ. ಸೊ ನಿಮಗೆಲ್ಲ ಏನೆಲ್ಲ ಡೌಟ್ಸ್ ಇದ್ರೂ ಸಹ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಮತ್ತು ಭಾಳಷ್ಟು ಜನ ಈ ಮೇನಲ್ಲಿ ನೋಟಿಫಿಕೇಶನ್ ಆಗುತ್ತೆ ಅಂತ ಭಾಳಷ್ಟು ಜನ ಒಂದೊಂದು ಯೂಟ್ಯೂಬ್ ಚಾನಲಲ್ಲಿ ಒಂದೊಂದು ಥರ ಹೇಳ್ತಿದ್ದಾರೆ. ಒಂದು ಸಲ ನೋಟಿಫಿಕೇಷನ್ ಆಗುತ್ತೆ, ಒಂದು ಸಲ ನೋಟಿಫಿಕೇಷನ್ ಕೆಲವರು ಆಫ್ಲೈನ್ ಆಗುತ್ತೆ, ಕೆಲವರು ಆನ್ಲೈನ್ ಆಗುತ್ತೆ ಅಂತ ಭಾಳಷ್ಟು ಜನ ಹೇಳ್ತಾ ಇದ್ದೀರಾ. ಸೊ ಆದರೆ ಈ ಒಂದು ಮೇನಲ್ಲಿ TET ಅಧಿಸೂಚನೆ ಆಗೋದು ಆಲ್ಮೋಸ್ಟ್ ಡೌಟ್. ಮತ್ತು ಶಿಕ್ಷಕರ ನೇಮಕಾತಿಗಳು ಪ್ರಾರಂಭ ಆಗಬೇಕು ಅಂತಂದರೆ ನಮಗೆ ನಮ್ಮ ಕಣ್ಮುಂದೆ ಇರುವಂಥದ್ದು ಎರಡು. ಒಂದು ಕೋರ್ಟ್ ಕೇಸ್ ಆಗಬೇಕು, ಅದ್ರ ಜೊತೆಗೆ ಯಾವುದೇ ರೀತಿ ಅಂತ ಈಗ ಕೋರ್ಟ್ ಕೇಸ್ ಒಂದು ಮುಗಿಬೇಕು, ಅದ್ರ ಜೊತೆಗೆ ಈ ಒಂದು ಒಳ ಮೀಸಲಾತಿನೂ ಮುಗಿಬೇಕು. ಸೊ ಒಳ ಮೀಸಲಾತಿ ಇನ್ನೇನು ಜಾತಿ ಗಣತಿ ಈಗ 5ನೇ ತಾರೀಕಿಂದ ಪ್ರಾರಂಭ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಎಸ್, 3 ಹಂತಗಳಲ್ಲಿ ಪರಿಶಿಷ್ಟ ಜಾತಿಗಳ ಸರ್ವೆ ಮಾಡ್ತೀವಿ ಅಂತಲೂ ಹೇಳಿದ್ದಾರೆ. ಆ ಸರ್ವೆ ಮುಗಿದು ಅದು ಕೊಡೋಷ್ಟರೊಳಗಡೆ ನಮಗೆ ಶಿಕ್ಷಕರ ನೇಮಕಾತಿಗಳು ಪ್ರಾರಂಭ ಆಗೋಷ್ಟರೊಳಗಡೆ ಇನ್ನೂ ಒಂದು 2ರಿಂದ 3 ತಿಂಗಳು ಆಗ್ತಾ ಹೋಗ್ಬೋದು. ಸೊ ಒಂದು ನಿಮಿಷ, ನೇಮಕಾತಿಗಳು ಆಗ್ತೀವಿ ಅಂತ. ಎಸ್, ಈಗ ನೀವು ಕಮೆಂಟ್ಸಲ್ಲಿ ಏನೇ ಆನ್ಸರ್ ಕ್ವಶನ್ಸ್ ಕೇಳಿದ್ರು ಸಹ ಆನ್ಸರ್ ಹೇಳ್ತಾ ಹೋಗ್ತೀನಿ. ಇನ್ನು ಕ್ರೈಸ್ಟ್ ನೇಮಕಾತಿಗಳಿಗೆ ಸಿಲೆಬಸ್ ಚೇಂಜ್ ಆಗುತ್ತಾ ಅಂತ ಕೇಳಿದ್ರಿ. ಕ್ರೈಸ್ಟ್ ನೇಮಕಾತಿಗಳಿಗೆ ಈಗ ಅದು KEA ಕೊಟ್ಟಿದ್ರೆ ಸರಿ ಹೋಗ್ತಿತ್ತು. ಬಟ್ ಆದರೆ ಈಗ ಅವರು ಆ ಒಂದು ಎಕ್ಸಾಮ್ ಡಿಪಾರ್ಟ್ಮೆಂಟ್ನೇ ಚೇಂಜ್ ಮಾಡಿರೋದ್ರಿಂದ KPSC ಏನೆಲ್ಲ ಬದಲಾವಣೆಗಳು ಮಾಡುತ್ತೆ ಅನ್ನೋದನ್ನ ಇನ್ನೂ ಕಾದು ನೋಡಬೇಕು. KPSC ಬದಲಾವಣೆಗಳು ಮಾಡೋದ್ರ ಆಧಾರದ ಮೇಲೆ ಸಿಲೆಬಸ್ ಚೇಂಜ್ ಆಗ್ತಾ ಹೋಗುತ್ತೆ. ಆದರೆ ಆಲ್ಮೋಸ್ಟ್ ಪ್ರೀವಿಯಸ್ ಏನು ಸಿಲೆಬಸ್ ಇರುತ್ತೋ ಅದನ್ನೇ ಅವ್ರು ಫಾಲೋ ಮಾಡ್ತಾರೆ. ಅವರು ಹೊಸದಾಗಿ ಈಗೆಲ್ಲ ಕೆಲವರು ಗ್ರೂಪ್ ಸಿ ಇದು ಕೊಡ್ತಾರೆ ಅಂತ ಹೇಳ್ತಾರೆ. ಗ್ರೂಪ್ ಸಿ ಕನ್ಫರ್ಮ್ ಅಲ್ಲ, ಬಟ್ ಗ್ರೂಪ್ ಸಿದು ಕೊಡೋಷ್ಟರೊಳಗಡೆ ಆಲ್ಮೋಸ್ಟ್ ಲಾಸ್ಟ್ ಟೈಮ್ ಏನು ನೇಮಕಾತಿಗಳು ಮಾಡಿದ ಸಿಲೆಬಸ್ ಇತ್ತೋ ಅದೇ ಸಿಲೆಬಸ್ ಇರುತ್ತೆ, ಸ್ವಲ್ಪ ಅಪ್ಗ್ರೇಡೇಷನ್ ಮಾಡ್ತಾರೆ ಅಷ್ಟೇ. ಈಗ ಹೇಗೆ ಲಾಸ್ಟ್ ಟೈಮ್ TETಯಲ್ಲಿ ಅಪ್ಗ್ರೇಡ್ ಮಾಡಿದ್ರು ಅದೇ ರೀತಿಯಾಗಿ ಅಪ್ಗ್ರೇಡ್ ಮಾಡ್ತಾರೆ ಹೊರತು ಹೊಸದಾಗಿ ಏನು ಅಷ್ಟೊಂದು ಹೆಚ್ಚಾಗಿ ಸಿಲೆಬಸ್ನ ಚೇಂಜ್ ಮಾಡೋಕ್ಕೆ ಹೋಗೋದಿಲ್ಲ. ಸೊ ಸಾಧ್ಯವಾದಷ್ಟು ನಿಮಗೊಂದು ಸಕ್ಸಸ್ ಪಾಯಿಂಟ್ ಏನು ಅಂತಂದರೆ ನಿಮ್ಮ ಓನ್ ಸಬ್ಜೆಕ್ಟ್ಸ್ ಏನಿದೆ, ಫಾರ್ ಎಕ್ಸಾಂಪಲ್ ನೀವೀಗ ಆರ್ಟ್ಸ್ ಸ್ಟೂಡೆಂಟ್ ಆಗಿದ್ರೆ ಸೊ ನೀವು ಕಂಪಲ್ಸರಿ social ಓದಲೇಬೇಕು. ಸೊ social ನ ನೀವು ಓದಿದ್ರೆ ಟೆಟ್ಗೂ ಆಗುತ್ತೆ, ಕ್ರೈಸ್ತ ನೇಮಕಾತಿಗಳಿಗೂ ಆಗುತ್ತೆ, ಶಿಕ್ಷಕರ ನೇಮಕಾತಿಗಳಿಗೂ ಆಗುತ್ತೆ, ಎನಿ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ನೀವು social ಓದಲೇಬೇಕು. ಸೊ ಫಸ್ಟ್ ನೀವು ಸೋಷಿಯಲ್ಸ್ ಏನಿದೆಯೋ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳಿ. ಸೊ ಫಸ್ಟಿಗೆ ಕೆಲವರೆಲ್ಲ ಏನು ಹೇಳ್ತಾರೆ, ಫಸ್ಟ್ ಕನ್ನಡ ಇಂಗ್ಲೀಷ್ ಮುಗಿಸ್ಕೊಳ್ಳಿ, ಆಮೇಲೆ ನೀವು ನಿಮ್ಮ ಸಬ್ಜೆಕ್ಟ್ ನೋಡ್ಕೊಳ್ಳಿ ಅಂದರೆ ಅದು ಯಾರಿಗೆ ಅಂತಂತಂದರೆ ಯಾರು ಆಲ್ರೆಡಿ ಒಂದ್ಸಲ ಓದಿ ಈಗ ಮತ್ತೆ ಇನ್ನೊಂದ್ಸಲ ಓದಬೇಕು ಸ್ಟಾರ್ಟ್ ಮಾಡ್ಕೊಂಡಿದ್ರೆ ಅವ್ರಿಗೆ ಆ ರೀತಿ ಹೇಳ್ತಿರುವಂಥದ್ದು. ಸೊ ಈಗಲೇ ಯಾರೆಲ್ಲ ಈಗಲೇ ಯಾರಿಗೆಲ್ಲ ಅದ್ರ ಮೇಲೆ ಏನು ಸ್ವಲ್ಪನೂ ಒಂದು ಇಷ್ಟೂ ನಮಗೆ ಸಮಾಜ ಒಂದು 6 7 ಬಗ್ಗೆ ಮಾತ್ರ ಗೊತ್ತು, 8 9 ನಾವೇನೋ ಓದಿಲ್ಲ ಅಂತಂದರೆ ಸೊ ಈಗಲೇ ನೀವು ಪ್ರಾರಂಭ ಮಾಡಿಕೊಂಡ್ರೆ ಉತ್ತಮ. ಇನ್ನು ಮೇನಲ್ಲಿ TET ಆಗುತ್ತೆ ಅನ್ನೋದಾದರೆ ಸೊ ಖಂಡಿತವಾಗ್ಲೂ ಆಲ್ಮೋಸ್ಟ್ 99% ಇಲ್ಲ ಅಂತಲೇ ಹೇಳ್ತೀನಿ. ಏನಕ್ಕೆ ಅಂತಂದರೆ ಮೇನಲ್ಲಿ TET ಆಗಬೇಕು, ಅಧಿಸೂಚನೆ ಆಗಬೇಕಂತಂದರೆ ಇನ್ನು ಅವರು ಯಾವುದೇ ಒಂದು ನಾವು CSC ಸೆಲ್ಲಲ್ಲಿ ನಾನು ಸುಮಾರು ಒಂದು ಲಾಸ್ಟ್ ಒಂದು ವೀಕಲ್ಲಿ ಹೋದಾಗ ಸಹ ಕೇಳಿದ್ದೆ, ಮತ್ತು ಅವ್ರಿಗೆ ಫೋನ್ ಮಾಡಿ ಕೇಳಿದಾಗಲೂ ಅಷ್ಟೇ. ಸೊ ಒಂದು ರೆಸ್ಪಾನ್ಸ್ ಇರಲ್ಲ, ರೆಸ್ಪಾನ್ಸ್ ಆದರೂ ಶೀಘ್ರ ಅಂತ ಹೇಳ್ತಾರೆ. ಶೀಘ್ರ ಅಂತ ಹೇಳಿದ ಆದಮೇಲೆ ಸೊ ನಾನು ಈಗಾಗಲೇ ನಮ್ಮ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲೂ ಸಹ ನೋಡಿದೆ. ಸೊ ಅಲ್ಲೂ ಸಹ ಅವ್ರು ಹೇಳ್ತಿರೋದು ಒಂದೇ. ಸೊ ಸುಮಾರು ಯಾರೇ ಕಾಲ್ ಮಾಡಿದ್ರು ಅಷ್ಟೇ ಶೀಘ್ರದಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದರೆ ಕಂಪಲ್ಸರಿ ಮೇನಲ್ಲಿ ಆಗಲ್ಲ. ಸೊ ನೆಕ್ಸ್ಟು ಜೂನಲ್ಲಿ ಆಗುತ್ತೆ, ಜುಲೈಯಲ್ಲಿ ಆಗುತ್ತೆ ಅಂತಂತಂದ್ರೆ ಅದ್ರ ಬಗ್ಗೆ ನಮಗೆ ಅಲ್ಲಿ ಅವ್ರು ಹೇಳ್ದಾಗಲೇ CSC ಸೆಲ್ಲಲ್ಲಿ ಸಂಪೂರ್ಣವಾದ ಮಾಹಿತಿ ಕೊಟ್ಟಾಗಲೇ ಸಂಪೂರ್ಣವಾಗಿ ಯಾರಿಗೇ ಆಗಲಿ ಗೊತ್ತಾಗುವಂಥದ್ದು. ಮತ್ತು ಆಫ್ಲೈನ ಆನ್ಲೈನ್ ಅಂತಂದರೆ ಸುಮಾರು ಜನ ಹೇಳ್ತಿದ್ದಾರೆ, ಸುಮಾರು ಯೂಟ್ಯೂಬ್ ಚಾನಲ್ಸಲ್ಲಿ ಹೇಳ್ತಿದ್ದಾರೆ ಆಫ್ಲೈನಲ್ಲಿ ಆಗುತ್ತೆ ಅಂತ. ಖಂಡಿತವಾಗ್ಲೂ ನಂಬಕ್ಕೆ ಹೋಗಬೇಡಿ. ಸೊ ಖಂಡಿತವಾಗ್ಲೂ ಖಂಡಿತವಾಗ್ಲೂ 100% ಆನ್ಲೈನ್ ಆಗುತ್ತೆ, ಆನ್ಲೈನ್ ಆಗೇ ಆಗುತ್ತೆ. ಸೊ ಅವ್ರು ಹೇಳ್ತಿರೋವಂಥದ್ದು ಅವ್ರು ತುಂಬ ಕ್ಲಿಯರ್ ಆಗಿದೆ ಮೆಸೇಜು. ಸೊ ಅವರು 18ರಿಂದ 19 20 ಪ್ರಶ್ನೆ ಪತ್ರಿಕೆಗಳನ್ನ ನಾವು ಮಾಡ್ಕೋಬೇಕು, ನಮಗೆ ಟೈಮ್ ಬೇಕು ಅಂತ ಅವ್ರು ಹೇಳ್ತಿದ್ದಾರೆ ಅಂತಂತಂದರೆ ಇದು ಒಂದೇ ಅವಧಿಯಲ್ಲಿ ಪರೀಕ್ಷೆ ಮುಗಿಯುವಂಥದ್ದಲ್ಲ. ಸೊ ಇದು ಆನ್ಲೈನ್ ಪರೀಕ್ಷೆಗೆ ಅಷ್ಟೊಂದು ಪ್ರಶ್ನೆ ಪತ್ರಿಕೆಗಳು ಬೇಕಾಗಿರೋದು. ಇನ್ ಕೇಸ್ ಆಫ್ಲೈನ್ ಪರೀಕ್ಷೆ ಆಗಿದ್ದರೆ ಕೇವಲ 2-3 ಪ್ರಶ್ನೆ ಪತ್ರಿಕೆಗಳು ತೆಗೆದಿದ್ರೆ ಸಾಕು, ಅದರಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆ ಪತ್ರಿಕೆಯನ್ನು ಅವತ್ತು ಕೊಡ್ತಾಯಿದ್ರು. ಆದರೆ ಆನ್ಲೈನ್ ಆಗಿರೋದ್ರಿಂದ ಅವ್ರು 15ರಿಂದ 20 ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದು ಆಯಾ ದಿನ ಯಾರಿಗಿರುತ್ತೋ ಅವ್ರು ಕೊಡಬೇಕಾಗುತ್ತೆ. ಸೊ ಅಲ್ಲಿ ನಾರ್ಮಲೈಸೇಷನ್ ಮಾಡ್ತಾರೆ, ಅವೆಲ್ಲ ಡಿಫ್ರೆಂಟ್ ಆಗುತ್ತೆ. ಬಟ್ ಆದರೆ ಮೇನಲ್ಲಿ TET ಅಧಿಸೂಚನೆ ಆಗೋದು ಡೌಟಲ್ಲ ಆಗಲ್ಲ. ಇನ್ನು ಶಿಕ್ಷಕರ ನೇಮಕಾತಿಗಳು ಯಾವಾಗ ಪ್ರಾರಂಭ ಆಗ್ತವೆ ಅಂತಂತಂದರೆ ಆಲ್ಮೋಸ್ಟ್ ಶಿಕ್ಷಕರ ನೇಮಕಾತಿಗಳು ಪ್ರಾರಂಭ ಆಗೋದು ಆಗಸ್ಟ್ ಮುಗಿಬೇಕು. ಆಗಸ್ಟ್ ಪ್ರಾರಂಭ ಆಗೋದಕ್ಕಿಂತ ಆಗಸ್ಟ್ ಮುಗಿಬೇಕು. ಏನಕ್ಕೆ ಅಂತಂದರೆ ಒಳ ಮೀಸಲಾತಿ ಈಗೆಲ್ಲ ಸರ್ವೆಗಳು ನಡೀಬೋದು. ಸೊ ನಾನು ಈಗಾಗಲೇ ಇದು ಒಂದು ಪಿಕ್ಚರ್ನು ತೋರಿಸಿದೆ. ಸೊ ಒಳ ಮೀಸಲಾತಿ ಈ ಮೇ 5ನೇ ತಾರೀಕಿಂದ ಸರ್ವೆ ಪ್ರಾರಂಭ ಆಗುತ್ತೆ ಅಂತ. ಹೌದು, ಇದು ಸರ್ವೆ ಪ್ರಾರಂಭ ಆಗುತ್ತೆ. ಸೊ ಇಲ್ಲಿ ಕೊಟ್ಟಿದೆ ಸಂಪೂರ್ಣ ದಿನಾಂಕ 5ನೇ ತಾರೀಕಿಂದ ಮನೆ ಮನೆ ಸರ್ವೆ ಪ್ರಾರಂಭ ಆಗುತ್ತೆ. 21ನೇ ತಾರೀಕು ಸಮೀಕ್ಷೆ ಮುಗಿಯುತ್ತೆ. 21ನೇ ತಾರೀಕು ಮುಗಿದಿದ್ದಾದಮೇಲೆ ಎರಡನೇ ಹಂತದಲ್ಲಿ ಅವರು ಆನ್ಲೈನ್ ಮಾಹಿತಿಯನ್ನು ಕೊಡ್ತಾರೆ, ಆನ್ಲೈನ್ ಮಾಹಿತಿಯನ್ನು ಸಲ್ಲಿಕೆ ಮಾಡ್ತಾರೆ. ಅದೆಲ್ಲ ಮುಗಿಯೋಷ್ಟರೊಳಗಡೆ 23ನೇ ತಾರೀಕು ಆಗುತ್ತೆ. 23ನೇ ತಾರೀಕು ಆದರೂ ಸಹ ಅವ್ರೇನು 23, 24ನೇ ತಾರೀಕಿಗೆ ಅವ್ರನ್ನ ಸಬ್ಮಿಟ್ ಮಾಡೋರು ಸಹ ಅವ್ರು 25ನೇ ತಾರೀಕಿಗೆ ಅವರೇನು ಎಲ್ಲ ಪಾಸ್ ಮಾಡೋದಿಲ್ಲ. ಸೊ ಅದರಲ್ಲೂ ಸಹ ಸಂಪೂರ್ಣವಾಗಿ ಸದನದಲ್ಲಿ ಚರ್ಚೆ ಆಗಬೇಕು. ಸದನದಲ್ಲಿ ಚರ್ಚೆ ಆಗಿದ್ದಾದಮೇಲೆ ಅದನ್ನ ಜಿಯೋ ಪಾಸ್ ಮಾಡಿದ ಆದಮೇಲೆ ನೇಮಕಾತಿಗಳು ಪ್ರಾರಂಭ ಆಗ್ತಾ ಹೋಗ್ತವೆ. ಇನ್ನು ಅದರಲ್ಲೂ ಪ್ರಮುಖವಾಗಿ ನೇಮಕಾತಿಗಳು ಪ್ರಾರಂಭ ಆಗಿದ ತಕ್ಷಣ ಕೂಡ ನಮ್ಮ ಶಿಕ್ಷಕರ ನೇಮಕಾತಿಗಳು ಪ್ರಾರಂಭ ಆಗಲ್ಲ, ಅದು ನೆನಪಿರಲಿ. ಏನಕ್ಕೆ ಅಂತಂತಂದರೆ ಸೊ ಫಸ್ಟ್ ಕೋರ್ಟ್ ಕೇಸ್ ಮುಗಿಬೇಕು. ಕೋರ್ಟ್ ಕೇಸ್ ಬಗ್ಗೆ ಯಾರೂ ತಲೆ ಕೆಡ್ಸ್ಕೊತಾ ಇಲ್ಲ. ಸೊ ಫಸ್ಟ್ ಕೋರ್ಟ್ ಕೇಸ್ ನಮ್ಮ ಶಿಕ್ಷಣ ಸಚಿವರು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಅಂತಂದರೆ ಹೋಗಲ್ಲಿ ಅಟೆಂಡ್ ಆಗಬೇಕು. ಸೊ ಏನಲ್ಲಿ ಸರ್ಕಾರಿ ಲಾಯರ್ಸ್ ಇದ್ದಾರೋ ಅವರು ಅದರ ಇಯರಿಂಗ್ ಕರೆಕ್ಟಾಗಿ ಮಾಡಿದ್ರೆ ಆಲ್ಮೋಸ್ಟ್ 1ರಿಂದ 2 ಇಯರಿಂಗಲ್ಲಿ ಮುಗ್ದೋಗುತ್ತೆ. ಸೊ ಸುಮಾರು ಈಗಾಗಲೇ ನಾನು ಹಲವಾರು ವೀಡಿಯೋಗಳು ಮಾಡಿದ್ದೀನಿ. ಸೊ ನೀವು ನನ್ನ ವೀಡಿಯೋಸ್ ನೋಡೋದಾದರೆ ಅಲ್ಲಿ ಬಹಳಷ್ಟು ವೀಡಿಯೋಗಳು ಯಾವಾಗ ಕೋರ್ಟ್ ಕೇಸ್ ಇದೆ, ಮುಂದಿನ ಹಿಯರಿಂಗ್ ಯಾವಾಗ ಇದೆ ಅಂತಲೇ ಹೇಳ್ತಾ ಇದ್ದೀನಿ ಹೊರತು ಕೋರ್ಟ್ ಕೇಸ್ ಯಾವತ್ತೂ ಮುಗಿತಾ ಇಲ್ಲ. ಮೋಷನ್ ಹಿಯರಿಂಗ್ಸ್ ಆಗ್ತಿದೆ ಅಂತಂದರೆ ಬೇರೆ ಬೇರೆ ಕೋರ್ಟ್ ಕೇಸ್ಗಳು ಮುಗಿತಾ ಇದ್ದಾವೆ, ಆದರೆ ಈ ಶಿಕ್ಷಕರ ನೇಮಕಾತಿಗಳು ಕೆಲಸ ಮುಗಿತಾ ಇದೇನು ನೋಡಿ, ಈ ಒಂದು ಕೋರ್ಟ್ ಕೇಸ್ ಮುಗಿತಾ ಇಲ್ಲ. ಈಗಿನ ಬೆಸ್ಟ್ ಎಕ್ಸಾಂಪಲ್ ಏನು ಅಂತಂತಂದರೆ, ಈಗ ಮೊನ್ನೆ ರೈಲ್ವೆ ನೇಮಕಾತಿ ಒಂದಾಯಿತು. ರೈಲ್ವೆ ನೇಮಕಾತಿಯಲ್ಲಿ ITI ಅವರು ಒಂದು ಕೇಸ್ ಹಾಕಿದ್ರು, ಒಂದು ಯಾವುದು ಗ್ರೂಪ್ ಡಿ ಮೇಲೆ. ಸೊ ಅದು ಆಲ್ಮೋಸ್ಟ್ ಈ ಮೇ 26ನೇ ತಾರೀಕು ಏನೋ ಅದು ಡಿಕ್ಲೇರ್ ಆಗೋಗ್ತಾ ಇತ್ತು. ಅಂತಂದರೆ ಅವ್ರು ಹಾಕಿದ ಒಂದೆರಡು ತಿಂಗಳಲ್ಲಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಡಿಕ್ಲೇರ್ ಆಗ್ತಾ ಇದೆ. ಆದರೆ ಶಿಕ್ಷಕರ ನೇಮಕಾತಿಗಳಾಗ್ತಾ ಇರೋದು ಆಲ್ಮೋಸ್ಟ್ 2023 ಡಿಸೆಂಬರಲ್ಲಿ ಹಾಕಿರುವಂಥದ್ದು. ಇದುವರೆಗೂ ಯಾವುದೇ ರೀತಿಯ ನೇಮಕಾತಿಗಳು, ಯಾವುದೇ ರೀತಿಯಾದಂಥ ಒಂದೇ ಒಂದು ಹಿಯರಿಂಗಲ್ಲೂ ಸಹ ಅದು ಕ್ಲಾರಿಟಿ ಇಲ್ಲ ಅಲ್ಲಿ ಶಿಕ್ಷಕರ ನೇಮಕಾತಿಗಳಾಗೋದಕ್ಕೆ. ಸೊ ಫಸ್ಟು ಕೋರ್ಟ್ ಕೇಸ್ ಅನ್ನೋದು ಒಂದು ಮುಗಿಬೇಕು. ಅದಾದ್ರ ಜೊತೆಗೆ ಕ್ರೈಸ್ತ ನೇಮಕಾತಿಗಳು ಪ್ರಾರಂಭ. ಸೊ ನೋಡಿ, ಶಿಕ್ಷಕರ ನೇಮಕಾತಿಗಳು ತಡ ಆಗ್ಬೋದು, ಆದರೆ ಕ್ರೈಸ್ತ ನೇಮಕಾತಿಗಳು ಪ್ರಾರಂಭ ಹಾಗೆ ಆಗುತ್ತೆ. ಕ್ರೈಸ್ತ ನೇಮಕಾತಿಗಳು ಏನು ಈ ಒಂದು ಅದು ಜುಲೈ ಎಂಡಿಂಗಲ್ಲಿ ಆಗ್ಬೋದು, ಆಗಸ್ಟಲ್ಲಿ ಆಗ್ಬೋದು. ಸೊ ನೇಮಕಾತಿ ಅದನ್ನು ಮುಗಿದ ತಕ್ಷಣ ಸೊ ಈ ಕ್ರೈಸ್ತ ನೇಮಕಾತಿ ಪ್ರಾರಂಭ ಆಗ್ತವೆ. ಶಿಕ್ಷಕರ ನೇಮಕಾತಿ ಏನು ಈಗ HK ನಾನ್ HK ಮತ್ತು HK ಏನು ನೇಮಕಾತಿಗಳಿದಾವಲ್ಲ, ಅದಕ್ಕಿಂತ ಮೊದಲಿಗೇನೆ ಕ್ರೈಸ್ತ ನೇಮಕಾತಿಗಳು ಪ್ರಾರಂಭ ಆಗ್ತಾ ಹೋಗ್ತವೆ. ಮತ್ತು ಸಿಲೆಬಸ್ಸು ಸಹ ಆಲ್ಮೋಸ್ಟ್ ತುಂಬ ಚೇಂಜಸ್ ಆಗಲ್ಲ. ಅವರು KPSC ಕೊಟ್ಟಿರೋದನ್ನ ಗ್ರೂಪ್ ಸಿ, ಗ್ರೂಪ್ ಡಿ, group ಸಿಗೆ ಕೊಡ್ಬೋದು, ಗ್ರೂಪ್ ಸಿಗೆ ಕೊಡುವಂಥದ್ದು. ಸೊ ಗ್ರೂಪ್ ಸಿ ಒಂದು ಏನು ಪ್ರಶ್ನೆ ಪತ್ರಿಕೆಗಳಿರುತ್ತೆ ಅದೇ ರೀತಿಯಾಗಿ ಕೊಡ್ತಾರೆ, ಆದರೆ ಆಲ್ಮೋಸ್ಟು ಚೇಂಜಸ್ ಏನೂ ಆಗೋದಿಲ್ಲ. ಸೊ ಏನು ನಿಮಗೆ ಈಗೊಂದು ಹೈಸ್ಕೂಲ್ಗೆ ಏನೆಲ್ಲ ಪತ್ರಿಕೆ 1 ಮತ್ತು ಪತ್ರಿಕೆ 2 ಅಂತ ಏನಿರುತ್ತೋ ಸೊ ಅದೇ ರೀತಿಯಾಗಿ ಕೊಡ್ತಾ ನಮ್ಮ ನೇಮಕಾತಿ ಮಾಡ್ಕೊಳ್ತಾ ಹೋಗ್ತಾರೆ. ಯಾಕಂದರೆ ಸೊ ಫಸ್ಟು ಕ್ರೈಸ್ತ ನೇಮಕಾತಿಗಳೆಲ್ಲ ಆಯಾ ಒಂದು ಅದರದೇ ಒಂದು ಡಿಪಾರ್ಟ್ಮೆಂಟ್ ಇದೆ, ಕ್ರೈಸ್ತ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಎಕ್ಸಾಮ್ಸ್ ನಡೀತಾ ಹೋಗ್ತಾ ಇತ್ತು. ಆದರೆ ಈಗ ಆ ರೀತಿಯಾಗಿಲ್ಲ. ಕ್ರೈಸ್ತ ನೇಮಕಾತಿಗಳು ಈಗ KPSC ಕೊಟ್ಟಿದ್ರೆ ಅದು ಸ್ವಲ್ಪ ಬದಲಾವಣೆ ಆಗ್ತಾ ಹೋಗುತ್ತೆ. ಇನ್ನು ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಸೊ ಇನ್ನು ಇದ್ರ ಬಗ್ಗೆನೂ ಒಂದು ಇದಾಕಿದ್ರು ನಮಗೆ, ರಾಜ್ಯ ಸರ್ಕಾರದಿಂದ 13,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೋತೀವಿ ಅಂತ. ಸೊ ನೋಡಿ, ಒಂದಂತೂ ಕ್ಲಿಯರ್ ಆಗಿರಲಿ. ಸೊ ಈ ಎರಡು ಒಂದು ಒಳ ಮೀಸಲಾತಿ ಆಲ್ಮೋಸ್ಟ್ ಒಳ ಮೀಸಲಾತಿ ಮುಗದೇ ಮುಗಿಯುತ್ತೆ, ಅದರಲ್ಲಿ ಏನೂ ಡೌಟ್ ಇಲ್ಲ. ಏನಕ್ಕೆ ಅಂತಂದರೆ ಬೇರೆ ನೇಮಕಾತಿಗಳೆಲ್ಲ ನಡೀಲೇಬೇಕು. ಯಾವುದು ಈಗ ಪೊಲೀಸ್ ನೇಮಕಾತಿಗಳೇನಲ್ಲಿದ್ದಾವೆ ಆ ಎಲ್ಲ ನೇಮಕಾತಿಗಳು ಮುಗಿಲೇಬೇಕು. ಆ ನೇಮಕಾತಿಗಳು ಮುಗಿದ ಆ ನೇಮಕಾತಿಗಳು ನಡೀಲೇಬೇಕು. ಇಲ್ಲಾಂತಂದರೆ ಶಿಕ್ಷಕರ ನೇಮಕಾತಿ ಇನ್ನು ಲೇಟ್ ಆದರೂ ಇನ್ನು ಬೇಕಾದ್ರೆ ಮಾಡ್ತಾರೆ, ಆದರೆ ಬೇರೆ ನೇಮಕಾತಿಗಳು ಆ ರೀತಿಯಾಗಿ ಮಾಡಲ್ಲ. ಈಗ ಗೃಹ ಸಚಿವರೆಲ್ಲ ಎಲ್ಲೇನೆಲ್ಲ ಇದ್ದಾರೋ ಅವರು ಆಲ್ಮೋಸ್ಟ್ ಈ ಒಂದು ಒಳ ಮೀಸಲಾತಿ ಮಧ್ಯದಲ್ಲೇ ನಮ್ಗೆ ಅವಕಾಶ ಕೊಡಿ ಅಂತಲೂ ಕೇಳಿದರು. ಆದರೆ ನಮ್ಮ ಶಿಕ್ಷಣ ಸಚಿವರು ಆ ರೀತಿಯಾಗಿ ಮಾಡಿಲ್ಲ. ಸೊ ನೀವು ಈ ಬಾರಿ ಇನ್ನೇನು ನಾಳೆ ರಿಸಲ್ಟ್ ಇದೆ, SSLC result. So SLC result ಇದ್ರೂ ಸಹ ಆಲ್ಮೋಸ್ಟ್ ಪ್ರತಿ ಬಾರಿ ನಾನ್ HK ಈ HK ಭಾಗದಲ್ಲಿ ಏನಿದೆ ಅಲ್ಲಿ ಪ್ರತಿ ಸಲ ರಿಸಲ್ಟ್ ಕಡಿಮೆ ಆಗ್ತಾನೇ ಇದೆ. ಹಲವಾರಷ್ಟು ಶಿಕ್ಷಕರ ನೇಮಕಾತಿ ನೇಮಕಾತಿಗಳು ಕೊರತೆ ಇದೆ. ಹಲವಾರಷ್ಟು ಜನ ಟೆಟ್ನ ಮುಗಿಸಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಸರಿಸುಮಾರಷ್ಟು ಜನ 1ರಿಂದ 1.5 ಲಕ್ಷದಷ್ಟು ಜನ ಪತ್ರಿಕೆ 1 ಮತ್ತು ಪತ್ರಿಕೆ 2 ಸೇರಿಸಿ ಹೇಳ್ತಾ ಇದ್ದೀನಿ. ಅಷ್ಟೆಲ್ಲ ಜನ ಆಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ವೆಯ್ಟ್ ಮಾಡ್ತಾ ಇದ್ದಾರೆ ಸಹ ಯಾವುದೇ ರೀತಿಯಾದ ನೇಮಕಾತಿಗಳು ಹಾಕ್ತಾ ಇಲ್ಲ. ಇನ್ನು ಈ ಒಂದು ನೋಟಿಫಿಕೇಶನ್ ಬಗ್ಗೆ ನಾನು ಒಂದು ವೀಡಿಯೋ ಮಾಡಿದ್ದೆ. ಮತ್ತು ಇದ್ರ ಬಗ್ಗೆ ನನಗೆ ಒಂದು ಇಬ್ಬರು ಮೂರು ಜನ ಪ್ರಶ್ನೆಗಳನ್ನ ಕೇಳಿದ್ರಿ, ಸರ್ 25,000 ಶಿಕ್ಷಕರ ನೇಮಕಾತಿ ಮುಂದಿನ ವರ್ಷದ ಭರ್ತಿಗೆ ಚಿಂತನೆ ಮಾಡ್ತಾರೆ ಅಂತ. ನೋಡಿ, ಅವರು ಚಿಂತನೆ ಮಾಡ್ತಾರೆ, ಶೀಘ್ರದಲ್ಲಿ ಮಾಡ್ತಾರೆ, ಇವೆಲ್ಲ ಸುಳ್ಳು.
ಪ್ರತಿ ಅವ್ರು ಹೇಳೋದಷ್ಟೇ. ಸೊ ನೋಡಿ, 59,000 ರಾಜ್ಯದಲ್ಲಿ ಖಾಲಿ ಇರೋ ಹುದ್ದೆಗಳು 2016ರಲ್ಲಿ 2026ರಲ್ಲಿ ಇನ್ನೂ ಇದಕ್ಕೆ 30% ಎಕ್ಸ್ಟ್ರಾ ಆಗುತ್ತೆ. ಸೊ ಅಲ್ಲಿ ರಿಟೈರ್ಮೆಂಟ್ಸ್ ತುಂಬ ಇದ್ದಾವೆ, 2026ರಲ್ಲಿ ತುಂಬ ರಿಟೈರ್ಮೆಂಟ್ಸ್ ಇದ್ದಾವೆ. ಸೊ ಅವಾಗ ಏನಾಗುತ್ತೆ, ಇನ್ನೂ ರಾಜ್ಯದಲ್ಲಿ ಖಾಲಿ ಹುದ್ದೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ವರ್ಷದಿಂದ ವರ್ಷಕ್ಕೆ ಖಾಲಿ ಹುದ್ದೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ ಹೊರತು ಕಡಿಮೆ ಆಗಲ್ಲ. ಸೊ ಇವರು ಪ್ರತಿ ವರ್ಷ 5,000 ರಿಂದ 10,000 ವರ್ಷ 10,000 ಹುದ್ದೆಗಳನ್ನು ತುಂಬಿಕೊಂಡ್ರು ಸಹ ಇವರು ಕಂಪ್ಲೀಟಾಗಿ ಫುಲ್ಫಿಲ್ ಮಾಡೋಕ್ಕಾಗೋದಿಲ್ಲ. ಇನ್ನು ಕೆಲವೊಂದು ರಿಟ್ ಅರ್ಜಿಯನ್ನು ಸಲ್ಲಿಸೋಕ್ಕೆ ಇದು ಮಾಡ್ತಿದ್ದೀವಿ ಅಂತ ಹೇಳ್ತಿದ್ರು ಸರು, ಲಕ್ಷ್ಮೀಕಾಂತ್ ಸರು. ಅಂತಂದರೆ ಸೊ ಏನಕ್ಕೆ ಅಂತಂತಂದರೆ ಈ ರೀತಿ ಅವ್ರು ಮಾಡ್ತಿರೋದು ಅಂತಂತಂದರೆ, ಸೊ ಅವ್ರು ಮಾಡ್ತಿರೋಂಥದ್ದು ತಪ್ಪಲ್ಲ. ಸೊ ಯಾವುದೇ ಆಗಲಿ ಮಕ್ಕಳಿಗೆ ಒಂದು ಉತ್ತಮವಾದ ಶಿಕ್ಷಣ ತೋರಿಬೇಕಂತಂದರೆ ಮೊದಲಿಗೆ ಶಿಕ್ಷಕರಲ್ಲಿ ಜ್ಞಾನ ಇರಬೇಕು. ಶಿಕ್ಷಕರಲ್ಲೇ ಜ್ಞಾನ ಇಲ್ಲ ಅಂತಂದರೆ ಮಕ್ಕಳಿಗೆ ಏನು ತುಂಬಿಸ್ತಾರೆ? ಸೊ ಅವ್ರಿಗೆ ಈಗ ಒಂದು ಟೆಟ್ ಅಂತಂತಂದರೆ, ಸೊ ಶಿಕ್ಷಾ ಟೆಟ್ ಪಾಸ್ ಮಾಡಿದ್ದಾರೆ ಅಂತಂದರೆ ಅವ್ರಿಗೆ ಏನಾದ್ರು ಒಂಚೂರು ನಾಲೆಡ್ಜ್ ಇರುತ್ತೆ. ಸೊ ಹಂಗಂತೇಳಿ ಟೆಟ್ ಪಾಸ್ ಮಾಡದಿರೋರಿಗೆ ನಾಲೆಡ್ಜ್ ಇಲ್ಲ ಅಂತೆಲ್ಲ ನಾನು ಹೇಳ್ತಿಲ್ಲ. ಸೊ ಟೆಟ್ ಪಾಸ್ ಮಾಡಿಕೊಂಡ್ರೆ ಅದೊಂದು ಅವರಿಗೆ ಶೈಕ್ಷಣಿಕ ಅರ್ಹತೆ ಇದ್ದಂಗೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈಗ ಸುಮಾರು 10 ವರ್ಷಗಳಿಂದ ಒಂದು ಏನು ಈ ಹುದ್ದೆಗಳನ್ನ ಮಾಡ್ಕೊ ಬರ್ತಾ ಇದ್ದಾರೆ, ಅತಿಥಿ ಶಿಕ್ಷಕರ ಹುದ್ದೆಗಳನ್ನ ಮಾಡ್ಕೊ ಬರ್ತಾ ಇದ್ದಾರೆ. ಸೊ ಅವ್ರಿಗೂ ಈಗ ಹೊಸದಾಗಿ ಹೋಗ್ತಾ ಇರೋರ್ಗೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಈಗೇನು ಈಗ ಫಸ್ಟ್ B.Ed ಮುಗಿಸ್ಕೊಂಡು ಹೀಗೆ ಹೋಗಿ ಜಾಬ್ ಮಾಡೋರ್ಗೂ ಅತಿಥಿ ಶಿಕ್ಷಕರಿಗೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಈಗ ಯಾರೆಲ್ಲ ಹೋಗ್ತಾ ಇದ್ರೋ ಅವ್ರಿಗೆ ಟೆಟ್ಟನ್ನು ಅನ್ನೋದನ್ನ ಮಾಡಿದ್ರೆ ಸೊ ಅದು ಮಕ್ಕಳ ಮೇಲೆ, ಮಕ್ಕಳ ಒಂದು ಎಜುಕೇಷನ್ ಮೇಲೆ ಅದು ಪ್ರಭಾವ ಬೀರ್ತಾ ಹೋಗುತ್ತೆ. ಇನ್ನು ಈ ಒಂದು ನೇಮಕಾತಿಗಳಿಗೆ ಸಂಬಂಧಿಸಿದ್ದಾಗಿರಲಿ, ಈ ಒಂದು ಒಳ ಮೀಸಲಾತಿ ಸಂಬಂಧಿಸಿದ್ದಾಗಿರಲಿ, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ, ನಾನು ಖಂಡಿತವಾಗ್ಲೂ ನಿಮಗೆ ಆನ್ಸರ್ಸ್ನ ಕೊಡ್ತಾ ಹೋಗ್ತೇನೆ. ಸೊ ಇದು ಸುಮಾರು ಜನ ಕೇಳಿದಂಥ ಪ್ರಶ್ನೆಗಳಿಗೆ ನಾನು ಆಲ್ಮೋಸ್ಟ್ ಉತ್ತರ ಕೊಟ್ಟಿದ್ದೀನಿ ಅಂತ ಅನ್ಕೋತೀನಿ. ಸೊ ಆಲ್ಮೋಸ್ಟ್ ಸುಮಾರು ಜನ ಕೇಳಿದ್ರೆ ಸರ್ ಕ್ರೈಸ್ಟ್ ನೇಮಕಾತಿಗಳು ಯಾವಾಗ ಆಗುತ್ತೆ ಅಂತ. ಸೊ ಖಂಡಿತವಾಗ್ಲೂ ಜುಲೈ ಎಂಡಿಂದ ಮೇಯಲ್ಲಿ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಟೆಟ್ ಪತ್ರಿಕೆ 2 ಬೇಕೇ ಬೇಕು ಕ್ರೈಸ್ಟ್ ನೇಮಕಾತಿಗೆ. ಈ ಸಲ ಹೈಸ್ಕೂಲ್ಗೆ ಆಗ್ತಾ ಇರುವಂಥದ್ದು. ಸೊ 973 ಅನ್ಕೋತೀನಿ. ಸೊ ಅಷ್ಟು ನೇಮಕಾತಿಗಳು ಏನಿದಾವೋ ಟೆಟ್ ಪತ್ರಿಕೆ 2 ಬೇಕೇ ಬೇಕು. ಸೊ ಯಾರೆಲ್ಲ ಟೆಟ್ ಪತ್ರಿಕೆ 2 ಆಗಿದೆ, ಎಸ್ಪೆಷಲಿ ಇನ್ನೊಂದು ಏನಾಗಿತ್ತು ಅಂತಂದರೆ ಮ್ಯಾಥ್ಸ್ ಮತ್ತು ಸೈನ್ಸ್ ಅವ್ರು ತುಂಬ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಸರ್ ನಾವು B.Ed Kannada ಮೀಡಿಯಮಲ್ಲಿ ಕೆಲವೊಂದಿಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬರೆದಿದ್ದೀವಿ, ಅದು ಕನ್ನಡ ಮೀಡಿಯಮ್ಗೆ ಹೋಗುತ್ತಾ B.Ed? ಮತ್ತು ನಾವು ಈಗ ನಾವು ಮಾಡಿರೋಂಥ ಡಿಗ್ರಿ ಏನಿದೆ ಅದು ಇಂಗ್ಲೀಷ್ ಮೀಡಿಯಮ್ಗೆ ಬರುತ್ತೆ ಅಂತ ಸುಮಾರು ಜನ ಕೇಳ್ತಿದ್ದೀರಾ. ಸೊ ಆಲ್ಮೋಸ್ಟ್ ಸೈನ್ಸ್ ಯಾರೆಲ್ಲ ಮಾಡಿರ್ತೀರೋ ನಿಮ್ಮದು BSc ಮತ್ತು B.Ed ಬರೋದು ಇಂಗ್ಲೀಷ್ ಮೀಡಿಯಮಲ್ಲೇ. ನೀವು ಕನ್ನಡ ಪತ್ರಿಕೆಯಲ್ಲಿ ನೀವು ಬರೆಯೋಕ್ಕಾಗುವಂಥದ್ದು ಕನ್ನಡದಲ್ಲೇ ಬರೆದಿದ್ರೆ ಸಹ ನಿಮ್ಗೆ ಅದನ್ನು ತಗೊಳ್ಳೋದು ಇಂಗ್ಲೀಷ್ ಮೀಡಿಯಮ್ ಅಂತ ಕನ್ಸಿಡರ್ ಮಾಡ್ತಾರೆ. ಆದರೆ ಯಾರೆಲ್ಲ ಈ social ಮಾಡ್ತಿರ್ತಾರೋ, social ನ ಸಬ್ಜೆಕ್ಟ್ ತೊಗೊಂಡಿರ್ತಾರೋ ಅವರು BAನ ಇಂಗ್ಲೀಷಲ್ಲಿ ಓದಿದರೆ ಮಾತ್ರ, BA ಇಂಗ್ಲೀಷಲ್ಲಿ ಓದಿರಬೇಕು. ಸೊ ಆವಾಗ ಅದು ಅವ್ರಿಗೆ ಈ ಕ್ರೈಸಲ್ಲಿ ನೇಮಕಾತಿಗಳನ್ನ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಸೊ ಸ್ಪರ್ಧಾರ್ಥಿಗಳ ಇದಿಷ್ಟು ಸಂಪೂರ್ಣವಾಗಿ TET ಬಗ್ಗೆ ಆಗಿರಲಿ, ಶಿಕ್ಷಕರ ನೇಮಕಾತಿ ಬಗ್ಗೆ ಆಗಿರಲಿ, ಕ್ರೈಸ್ ನೇಮಕಾತಿಗಳ ಬಗ್ಗೆ ಆಗಿರಲಿ. ಒಳ ಮೀಸಲಾತಿ ಬೇಗ ಮುಗಿಯುತ್ತೆ. ಒಳ ಮೀಸಲಾತಿ ಬಗ್ಗೆ ಏನು ನಾಗಮೋಹನ್ ದಾಸ್ ಸರ್ ಅವರಿದ್ದಾರೆ, ಅವರು ಸಾಧ್ಯವಾದಷ್ಟು ಬೇಗ ಮುಗಿಸ್ತಾರೆ. ಮತ್ತು ಇನ್ನೊಂದು ಕಂಪಲ್ಸರಿ ಆನ್ಲೈನ್ ಆಗುತ್ತೆ. ಸೊ ನೇಮಕಾತಿಗಳು ಈ ಬಾರಿ ಆನ್ಲೈನ್ ಹಾಗೆ ಆಗುತ್ತೆ.
ಸೊ ಸುಮಾರು ಜನ ಹೇಳ್ತಿದ್ದಾರೆ, ಸರ್ ಈ ಸಲ ಆನ್ಲೈನ್ ಎಲ್ಲ ಆಫ್ಲೈನ್ ಆಗ್ಬೋದು, ಆಫ್ಲೈನ್ ಆಗುತ್ತೆ, ಆಫ್ಲೈನ್ ಮಾಡಬೇಕು ಅಂತ. ಸೊ ಅವರು ಕಡಾಖಂಡಿತವಾಗಿದ್ದಾರೆ ಆನ್ಲೈನ್ ಮಾಡೇ ಮಾಡ್ತೀವಿ ಅಂತ. ಮತ್ತು 15ರಿಂದ 20, ಮತ್ತು ನಮ್ಮ ಶಿಕ್ಷಣ ಸಚಿವರು ಸುಮಾರು ಜನ ನಂಗೊಂದು ಮೆಸೇಜ್ ಮಾಡಿದರು, ಸರ್ ಒಂದೊಂದು ಕಡೆ ಒಂದೊಂದು ಹೇಳ್ತಿದ್ದಾರೆ, ಒಂದು ಸಲ 5,000 ಅಂತ ಹೇಳ್ತಾರೆ, ಒಂದು ಸಲ 10,000 ಅಂತ ಹೇಳ್ತಾರೆ, ಒಂದು ಸಲ 13,000, ಒಂದು ಸಲ 18,000, 20,000, 25,000 ಅಂತ ಹೇಳ್ತಿದ್ದಾರೆ. ಯಾವ್ದನ್ನ ನಂಬಬೇಕು ಯಾವ್ದನ್ನ ಬಿಡಬೇಕು ಅಂತ. ನೋಡಿ, ಇದು ಯಾವುದೇ ಆಗಿರಲಿ, ಇಲ್ಲಿ ಏನು 5,300 ಹುದ್ದೆಗಳು ಸಹ ಅಲ್ಲ, 5,267 ಅನ್ಕೋತೀನಿ. 5,267 ಹುದ್ದೆಗಳು ಏನು KK ಬಾಕಿದಾವೋ ಅದಷ್ಟೇ ಆಗುವಂಥದ್ದು, ಬೇರೆ ಯಾವುದೇ ರೀತಿಯ ಹುದ್ದೆಗಳು ಆಗೋದಿಲ್ಲ. ಇನ್ನು ಸರ್ ಟೆಟ್ ಯಾವಾಗ ಸರ್, ಯಾವ ತಿಂಗಳು ಆಗ್ಬೋದು ಮೇಡಮ್? ಟೆಟ್ಟು ನಿಮಗೆ ಈ ಎಕ್ಸಾಮ್ ಮುಗಿಯೋಷ್ಟರೊಳಗಡೆ ಆಗಸ್ಟ್ ಆಗುತ್ತೆ. ಎಕ್ಸಾಮ್ ಮುಗಿಯೋಷ್ಟರೊಳಗಡೆ ಏನು ಆಗಸ್ಟ್ ಆಗುತ್ತೆ. ಜೂನ್ ನೋಟಿಫಿಕೇಷನ್, ಜೂನ್ ಮಿಡ್ಲಲ್ಲಿ ನೋಟಿಫಿಕೇಷನ್ ಆದರೂ ಸಹ ನಿಮಗೆ ಆಗಸ್ಟ್ ಆಗುತ್ತೆ ಎಕ್ಸಾಮ್ ಆಗೋಕ್ಕೆ. ಬಟ್ ರಿಸಲ್ಟ್ ಬೇಗ ಬರುತ್ತೆ, ರಿಸಲ್ಟ್ ಬೇಗ ಬರುತ್ತೆ. ಯಾಕಂದರೆ ಆನ್ಲೈನ್ ಎಕ್ಸಾಮ್ಸ್ ಮಾಡೋದ್ರಿಂದ ಒಂದು ವಾರದೊಳಗಡೆ ರಿಸಲ್ಟ್ ಬರ್ತಾ ಹೋಗುತ್ತೆ. ಏನು ಈಗ CTET, ಇನ್ನು ಸುಮಾರು ಜನ CTET ಬಗ್ಗೆನೂ ಕೇಳ್ತಾ ಇದ್ರಿ. CTET ಇನ್ನೊಂದು 2 ವಾರಗಳಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಸೊ ಯಾರೆಲ್ಲ KTET ಆಗಿಲ್ಲ, CTETಗೆ ಟ್ರೈ ಮಾಡ್ತಿದ್ದೀರೋ CTET ಈ ಸಲ ಬಿಡ್ತಾರೆ. ಸೊ ಏನು ಆಲ್ಮೋಸ್ಟ್ CTETಗೂ KTETಗೂ ಭಾರಿ ವ್ಯತ್ಯಾಸ ಇರೋದಿಲ್ಲ. ನಮ್ಮಲ್ಲಿ ಈ 2024ರ ಪ್ರಶ್ನೆ ಪತ್ರಿಕೆಗೆ ಹೋಲಿಸ್ಕೊಂಡ್ರೆ KTETನೇ ತುಂಬ ಕಷ್ಟ ಇದ್ದಿದ್ದು CTET compare ಮಾಡಿಕೊಂಡ್ರೆ. ಸೊ CTETನ ಪಾಸ್ ಮಾಡ್ಕೊಳ್ಳಿ, ನಿಮಗೆ ಬೇರೆ ಬೇರೆ ಹುದ್ದೆಗಳಿಗೆಲ್ಲ ಅದು ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಟೆಟ್ ಇನ್ನೂ ಒಂದೂವರೆ ತಿಂಗಳು ಆಗುತ್ತೆ ಮೇಡಮ್ ಏನು ನೋಟಿಫಿಕೇಷನ್ ಆಗೋಕ್ಕೆ. ಬಟ್ ಆ ಎಕ್ಸಾಮ್ ಆಗೋಕ್ಕೆ ಇನ್ನೂ 2-3 ತಿಂಗಳು ಬೇಕಾಗುತ್ತೆ. ಮೇಲಂತೂ ಆಗೋದು ತುಂಬ ಡೌಟ್, 99% ಮೇಲ್ ಆಗೋದಿಲ್ಲ. ಸೊ ಇನ್ನೇನಾದ್ರು ಡೌಟ್ ಇದ್ದರೆ ಹೇಳ್ತಾ ಹೋಗಿ. ಮತ್ತು ಪ್ರಿಪ್ರೇಷನ್ನ ಬಿಡಬೇಡಿ ದಯವಿಟ್ಟು. ಏನಕ್ಕೆ ಅಂತಂತಂದರೆ ಸುಮಾರು ಜನ ನಿರಾಶೆಗೆ ಒಳಪಟ್ಟಿದ್ದೀರಾ ಸರ್. ಕೆಲವರೆಲ್ಲ ಫೋನ್ ಮಾಡಿ ಹೇಳ್ತೀರಾ, ಸರ್ ನಾವೆಲ್ಲೋ ಕೋಚಿಂಗ್ ತೊಗೊಂಡು ಓದ್ತಾ ಇದ್ದೀವಿ ಅಂತ. ಸೊ ಕೋಚಿಂಗ್ ತೊಗೊಂಡು ಓದಿ, ಓದಬೇಡಿ ಅಂತ ಹೇಳೋಕ್ಕೋಗೋದಿಲ್ಲ. ಆದರೆ ಸದ್ಯಕ್ಕೆ ಕೋಚಿಂಗ್ಗಳ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಒಂದು ಬೇಸಿಕ್ಸ್ ಏನಿದೆಯೋ ಅದನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವೀಗ ಎಲ್ಲರೂ ಆಲ್ಮೋಸ್ಟು social ಅವ್ರು ತುಂಬ ಭಾರಿ ಜನ ಇರೋದ್ರಿಂದ ಅವ್ರು ಏನು ಮಾಡ್ತೀರಾ, ಸೊ ನೀವು ಫಸ್ಟ್ ಏನು ಮಾಡ್ತೀರಾ, ಯಾವುದಾದ್ರೂ ಒಂದು ಕೋಚಿಂಗ್ ಸೆಂಟರ್ ತೊಗೊಬಿಡ್ತೀರಾ. ಫಸ್ಟ್ ನೀವು ಪ್ರಿಪ್ರೇಷನ್ ಮಾಡಿ, ನೀವು ಅರ್ಥ ಮಾಡ್ಕೊಳ್ಳಿ ಕಾನ್ಸೆಪ್ಟನ್ನ. ಆ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡಾದ್ಮೇಲೆ ಆಮೇಲೆ ಬೇರೆಯವ್ರನ್ನ ಕೇಳಿ. ಸೊ ನೀವೆಷ್ಟು ಅರ್ಥ ಮಾಡ್ಕೊಂಡಿದ್ದೀರಾ, ಬೇರೆಯವ್ರು ಯಾವ ರೀತಿಯಾಗಿ ಹೇಳ್ತೀರಾ ಅನ್ನೋದು ಸರಿ ಯಾವುದು ತಪ್ಪು ಯಾವುದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನೀವೇ ಬೇರೆಯವ್ರ ಪಾಠಗಳು ಕೇಳ್ತಾ ಇದ್ದೀರಾ ಅಂತಂತಂದರೆ ಸೊ ಅದು ನಿಮಗೆ ಕೇಳ್ತೀರಾ ಅಷ್ಟೇ. ಸೊ ಸ್ಟೂಡೆಂಟ್ ವೈಸ್ ಆಗುತ್ತೆ ಅಷ್ಟೇ. ಸೊ ಫಸ್ಟೇ ನೀವು ಪ್ರಿಪೇರ್ ಮಾಡಿ ಪಾಠ ಕೇಳೋದಕ್ಕೂ ಮತ್ತು ಯಾರೋ ಬಂದು ಪಾಠ ಮಾಡಿ ಹೇಳೋಗೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಸೊ ಫಸ್ಟ್ ನೀವು ಪ್ರಿಪ್ರೇಷನ್ ಮಾಡ್ತಾ ಹೋಗಿ. ಕ್ರೈಸ್ಟ್ ನೋಟಿಫಿಕೇಷನ್ ಯಾವಾಗ? ಕ್ರೈಸ್ಟ್ ನೋಟಿಫಿಕೇಷನ್ ಕಂಪಲ್ಸರಿ ಏನೀಗ ಒಳ ಮೀಸಲಾತಿ ಮುಗಿದು ಜಿಯೋ ಪಾಸ್ ಆದ ತಕ್ಷಣ ವಿತಿನ್ 1 ವೀಕಲ್ಲಿ ಕ್ರೈಸ್ಟ್ ನೋಟಿಫಿಕೇಷನ್ ಆಗುತ್ತೆ. ವಿತಿನ್ 7 ಇಲ್ಲ 15 ಡೇಸಲ್ಲಿ ಕ್ರೈಸ್ಟ್ ನೋಟಿಫಿಕೇಷನ್ ಆಗುತ್ತೆ ಮೇಡಮ್. ಅನಿತಾ ಮೇಡಮ್ ಅವರು ಕ್ರೈಸ್ಟ್ ನೋಟಿಫಿಕೇಷನ್ ಯಾವಾಗ ಅಂತ ಕೇಳ್ತಿದ್ದಾರೆ. ವಿತಿನ್ 15 ಡೇಸಲ್ಲಿ, ಅಂದರೆ ಈ ಒಳ ಮೀಸಲಾತಿ ಮುಗಿಬೇಕು, ಅದಕ್ಕೆ ಕೋರ್ಟ್ ಕೇಸ್ಗೆ ಯಾವುದೆಷ್ಟು ಸಂಬಂಧ ಇಲ್ಲ. ಸರ್ ಮಂಜುನಾಥ್ ಸರ್ ಅವರು, how to aided school requirement for teachers. Sir ಅರ್ಥ ಆಗಲಿಲ್ಲ. How to aided school requirement for teachers When they leave KTET notification sir? Madam ಹೇಳ್ತಿದ್ದೀನಲ್ಲ, KTET notification ಈ ತಿಂಗಳಲ್ಲಾಗಲ್ಲ, ಜೂನಲ್ಲಿ ಆಗ್ಬೋದು. ಸೊ ಜೂನಲ್ಲಿ ಆಗ್ಬೋದು ಅಂತಂದ್ರೆ ಈಗ ಯಾರಿಗೂ ಗೊತ್ತಿಲ್ಲ ಯಾವಾಗ ಆಗುತ್ತೆ ನೋಟಿಫಿಕೇಶನ್ ಆಗುತ್ತೆ ಅಂತ. ಸೊ ಯಾವುದೇ ಯೂಟ್ಯೂಬ್ ಚಾನಲ್ಸ್ ನಿಮಗೆ ಖಂಡಿತವಾಗ್ಲೂ ಇದೇ ತಿಂಗಳು ಇದೇ ದಿನ ಆಗುತ್ತೆ ಅಂತ ಯಾರಾದರೂ ಹೇಳಿ, ಯಾರಿಗೂ ಗೊತ್ತಿಲ್ಲ. ಏನಕ್ಕೆ ಅಂತಂದರೆ CSCCಯಲ್ಲೇ ಅದ್ರ ಮೇಲೆ ಅತಿ ಹೆಚ್ಚಾಗಿ ಗಮನ ತಗೋತಾ ಇಲ್ಲ. ಸೊ ಇನ್ನು ಈ ಒಂದು ಸಾಧ್ಯವಾದಷ್ಟು ಬೇಗ ನಾವು ಹೋಗಿ ಅಲ್ಲಿ ಅವ್ರು ಪ್ರೆಷರ್ ಹಾಕಿದ್ರೆ ಇನ್ನು 1-1.5 ತಿಂಗಳಲ್ಲಿ ನೋಟಿಫಿಕೇಶನ್ ಆಗ್ಬೋದು ಪ್ರಿಯಾಂಕಾ ಮೇಡಮ್. ಇಲ್ಲ ಅಂತಂತಂದರೆ ಇನ್ನೂ ಒಂದು 2-3 ತಿಂಗಳು ವೆಯ್ಟ್ ಮಾಡಬೇಕಾಗುತ್ತೆ. Manjunath sir, how to aided school requirement for teachers? Sir ನಿಮ್ಮ ಕ್ವಶನ್ ಅರ್ಥ ಆಗಲಿಲ್ಲ, ಕನ್ನಡದಲ್ಲೇ ಕೇಳಿಬಿಡಿ. How to aided school requirement for teachers sir? What about CTET application? ಹಾಂ ಮೇಡಮ್, CTET ಬಿಡ್ತಾರೆ ಖಂಡಿತವಾಗ್ಲೂ. ಅವರು ಜುಲೈಯಲ್ಲೊಂದು ಎಕ್ಸಾಮ್ ಮಾಡ್ತಾರೆ, ಜನವರಿಯಲ್ಲಿ ಒಂದು ಮಾಡ್ತಾರೆ. ಅದಕ್ಕೆ ಆ್ಯಕ್ಚುಲಿ ಅವರು ಮೇಯಲ್ಲಿ ಬಿಡೋದು, ಮೇಯಲ್ಲಿ ಅಂದರೆ ಈ ತಿಂಗಳಲ್ಲಿ ಬಿಡ್ತಾರೆ. ಈ ತಿಂಗಳು 15 ಅಂದಿಲ್ಲ 22 ಈ ಒಂದು ದಿನಾಂಕದೊಳಗಡೆ ನೋಟಿಫಿಕೇಶನ್ ಬಿಡ್ತಾರೆ. ಆ ನೋಟಿಫಿಕೇಶನ್ ಬಿಟ್ಟಿದ್ದು ಜುಲೈಯಲ್ಲಿ ಎಕ್ಸಾಮ್ ಇರುತ್ತೆ, ಖಂಡಿತವಾಗ್ಲೂ ಜುಲೈಯಲ್ಲಿ ಎಕ್ಸಾಮ್ ಇರುತ್ತೆ, ಆಗಸ್ಟಲ್ಲಿ ರಿಸಲ್ಟ್ ಕೊಡ್ತಾರೆ, ಮತ್ತು ಡಿಸೆಂಬರ್ ನೋಟಿಫಿಕೇಶನ್ ಆಗುತ್ತೆ. ಸೊ ಅವರು ಸೈಕಲ್ ಇಯರ್ಲಿ 2 ಟೈಮ್ಸ್ ಮಾಡೇ ಮಾಡ್ತಾರೆ ಅವರು. ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಷನ್ ಹೇಳಬೇಕಿತ್ತು, KVS notification ಆಗುತ್ತೆ, ಕೇಂದ್ರೀಯ ವಿದ್ಯಾಲಯ ಶಾಲೆಗಳ ನೋಟಿಫಿಕೇಶನ್ ಆಗುತ್ತೆ. ಸೊ ಅವಾಗ ತಿಳಿಸ್ತೀನಿ ಕೇಂದ್ರೀಯ ವಿದ್ಯಾಲಯ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ. ದಯವಿಟ್ಟು CTETನ ಎಲ್ಲರೂ ಪಾಸ್ ಮಾಡ್ಕೊಳ್ಳಿ ಈ ಸಲ. So CTET even just pass ಆಗಿದ್ರು ಸಾಕು. ಸೊ ಟೆಟ್ ಪಾಸ್ ಆಗಿ ಹೋಗೋ ಆಗಿರಲೇಬೇಕು ನೀವು ಅಪ್ಲಿಕೇಶನ್ ಆಗಬೇಕು ಅಂತಂದರೆ. CTET ಈ ಸಲ ಏನಾಗುತ್ತೋ ಅದನ್ನು ಪಾಸ್ ಮಾಡ್ಕೊಳ್ಳಿ. ಇನ್ನು ಯಾರಿಗೆಲ್ಲ ಏನಾದ್ರು ಡೌಟ್ಸ್ ಇದ್ದರೆ ಕೇಳ್ತಾ ಹೋಗಿ, ಖಂಡಿತವಾಗ್ಲೂ ಸಾಧ್ಯವಾದಷ್ಟು ಉತ್ತರಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಇದ್ರ ಮೇಲೆ ನಿಮಗೆಲ್ರಿಗೂ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೇನೆ. ಸೊ ನಿಮಗಿನ್ನ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಹೋಗಿ. ಸೊ ಈಗಾಗಲೇ ಎಲ್ಲೆಲ್ಲಿ ಯಾವಾಗ ಯಾವಾಗ ಆಗುತ್ತೆ ಅಂತ ಹೇಳಿದ್ದೀನಿ. ಸೊ ಅಲ್ಲಿ 1-2 ತಿಂಗಳು ಆಗ್ಬೋದು, ಇದಾಗ್ಬೋದು ಅಷ್ಟೇ. ಮತ್ತು ಇನ್ನೂ ಕೆಲವರು ಕೇಳ್ತಾಯಿದ್ರು, ಸರ್ ಈ ವರ್ಷ ನೇಮಕಾತಿಗಳೇ ಆಗಲ್ವಾ ಅಂತ ಕೇಳ್ತಾಯಿದ್ರು. ಖಂಡಿತವಾಗ್ಲೂ ಆಗ್ತವೆ, 2 ನೇಮಕಾತಿಗಳಂತೂ 100% ಆಗ್ತವೆ, ಅದಂತೂ ಭರವಸೆ ಕೊಡಬಲ್ಲೆ. ಯಾವುದು ಒಂದು ಕ್ರೈಸ್ ನೇಮಕಾತಿಗಳಾಗುತ್ತೆ, ಇನ್ನೊಂದು 5267 ಶಿಕ್ಷಕರ ಹುದ್ದೆಗಳು ನಾನ್ HKಯಲ್ಲಿ ಏನಿದಾವೋ ಅವು ಖಂಡಿತವಾಗ್ಲಾಗುತ್ತೆ. ಇನ್ನು 5000 ತರ್ಕಬದ್ಧವಾಗಿ ಏನು ಮಾಡ್ತೀವಿ ಅಂತ ಹೇಳಿದಾರೋ ಅದು ಡೌಟು, ಅದು ಈ ವರ್ಷ ಡೌಟು. ಬಟ್ ನೆಕ್ಸ್ಟ್ ವರ್ಷ ಶಿಕ್ಷಕರ ನೇಮಕಾತಿಗಳು ಜಾಸ್ತಿ ಆಗ್ತವೆ, ಯಾಕಂದರೆ ತುಂಬ ರಿಕ್ವೈರ್ಮೆಂಟ್ ಆಗುತ್ತೆ ನೆಕ್ಸ್ಟ್ ಇಯರು, ಆಗ ಮಾಡಲೇಬೇಕಾದಂಥ ಪರಿಸ್ಥಿತಿಗೆ ಬರ್ತಾರೆ. ಬಟ್ ಅಲ್ಲಿವರೆಗೂ ವೆಯ್ಟ್ ಮಾಡೋದಕ್ಕಿಂತ ಈ ಕ್ರೈಸ್ ನೇಮಕಾತಿಗಳಿಗೆ ಮತ್ತು ನಾನ್ HK ಈಗೇನು HK ಭಾಗದಲ್ಲಿ ಆಗ್ತಾ ಇದೆಯೋ ಅದಕ್ಕೆ ಪ್ರಿಪ್ರೇಷನ್ ಆಗ್ತಾ ಹೋಗಿ. ಆಲ್ಮೋಸ್ಟ್ B.Ed ಅವ್ರಿಗೆ ಅವಕಾಶ ಕೊಡ್ತಾರಾ ಇಲ್ವಾ ಅನ್ನೋದು ಇನ್ನೂ ಗೊತ್ತಿಲ್ಲ. ಸೊ B.Ed ಅವ್ರಿಗೂ ಅವಕಾಶ ಕೊಟ್ಟರೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, 1:4, 1:5, 1:10ವರೆಗೂ ಹೋಗುತ್ತೆ. ಸೊ ಸಾಧ್ಯವಾದಷ್ಟು ಪ್ರಿಪ್ರೇಷನ್ ಆಗ್ತಾ ಹೋಗಿ. ಅನುದಾನಿತ ಶಾಲಾ ಶಿಕ್ಷಕರ ನೇಮಕಾತಿ ವಿಧಾನ ಹೇಗೆ ಸರ್? ಸರ್ ಸೇಮ್ ಏನಿಲ್ಲ, ಒಂದು ಎಕ್ಸಾಮ್ ಇರುತ್ತೆ, ಎಕ್ಸಾಮ್ ಆದಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸೇಮ್ ನಮ್ಮ ಒಂದು ಶಿಕ್ಷಕ ನೇಮಕಾತಿಗಳು ಯಾವ ರೀತಿಯಾಗಿರುತ್ತೋ ಅದೇ ರೀತಿಯಾಗಿ ಸರ್, ಬೇರೆ ರೀತಿ ಬೇರೆ ಏನು ಚೇಂಜಸ್ ಇರಲ್ಲ.
ಸೊ ನಮ್ಮ ಒಂದು ರಾಜ್ಯದಲ್ಲಿ ಶಿಕ್ಷಣ ನೇಮಕಾತಿಗಳು ಯಾವ ರೀತಿಯಾಗುತ್ತೋ ಅದೇ ರೀತಿಯಾಗಿ. ಬಟ್ ಇದು KPSC ಕೊಟ್ಟಿರೋದ್ರಿಂದ ಸ್ವಲ್ಪ ಎಲ್ರಿಗೂ ಗೊತ್ತಿರೋಂಥದ್ದೇ, ಭ್ರಷ್ಟ KPSC ಅನ್ನೋದು ಎಲ್ರಿಗೂ ಗೊತ್ತಿದೆ, ಅದು ಟ್ಯಾಗ್ಲೈನೇ ಇದೆ. ಅವಾಗೆ ಎಷ್ಟು ಹುದ್ದೆಗಳು ನೀವು ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡ್ರೆ ಒಂದು ಹೋಯ್ತು, ಇಲ್ಲ ಅಂತಂತಂದರೆ ಅಲ್ಲೂ ಸಹ ಕೆಲವೊಂದಿಷ್ಟು ಹೇಳೋದು ಬೇಡ, ಡೈರೆಕ್ಟಾಗಿ ನಿಮಗೆ ಗೊತ್ತಿರುತ್ತೆ ಕ್ರೈಸ್ KPSC ಕೊಟ್ಟರೆ ಏನಾಗುತ್ತೆ ಅಂತ. ಬಟ್ ನೇಮಕಾತಿ ವಿಧಾನ ಹೇಗಿರುತ್ತೆ, ಸೇಮೇ ಇರುತ್ತೆ ಸರ್. ಅವರು ಲಿಸ್ಟ್ ಬಿಡ್ತಾರೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ, ಅದಾದಮೇಲೆ ನೇಮಕಾತಿಗಳು ಮಾಡ್ಕೋತಾರೆ. ಬಟ್ ತುಂಬ ಸ್ಪೀಡಾಗಿ ನಡೀತೆ ಕ್ರೈಸ್ ನೇಮಕಾತಿಗಳದ್ದು ಏನಿದೆಯೋ ಅದು ತುಂಬ ಬೇಗ ನಡೆಯುತ್ತೆ. ಬಟ್ ಆದರೆ ಇನ್ನೊಂದು ಡೌಟ್ ಏನು ಅಂದರೆ, ಈ ಸಲ KPSC ಕೊಟ್ಟಿದ್ದಾರೆ, ಎಷ್ಟು ಬೇಕಾಗುತ್ತೆ ಅನ್ನೋದು ಗೊತ್ತಿಲ್ಲ. ಬಟ್ ಕ್ರೈಸ್ ಅವರೇ ಮಾಡ್ತಾ ಇದ್ದಾಗ ಅವ್ರದ್ದೇ ಒಂದು ಡಿಪಾರ್ಟ್ಮೆಂಟ್ ಇದೆ ಅಂತ ಹೇಳಿದೆ. ಸೊ ಅವರೇ ಮಾಡ್ತಿರ್ಬೇಕಾದ್ರೆ ಈ ನೇಮಕಾತಿಗಳು ತುಂಬ ಸ್ಪೀಡಾಗಿ ನಡೀತಾ ಇದ್ದವು. ಬಟ್ ಈ ಸಲ KPSC ಕೊಟ್ಟಿದ್ದಾರೆ. ಸೊ ನಿಮಗೆ ಗೊತ್ತು KPSCದು ಏನು ಅವ್ರ ಕರ್ಮಕಾಂಡ ಅಂತ. ಈಗ PDO exam ಮುಗಿದು ಎಷ್ಟು ದಿನ ಆಗಿದೆ, PDO exam ರಿಸಲ್ಟೇ ಬಿಟ್ಟಿಲ್ಲ. ಇನ್ನು ಅದಷ್ಟೇ ಅಲ್ಲದೆ ಈಗ ಮೊನ್ನೆ ಯಾರೋ ಒಬ್ಬರು ಇದು ಮಾಡ್ತಿದ್ರು, ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ಸ್ ಬಗ್ಗೆನೂ ಕೇಳಿದ್ರು. ಲ್ಯಾಂಡ್ ಸರ್ವೇಯರ್ಗೆ ನೋಟಿಫಿಕೇಷನ್ ಬಿಟ್ಟಿರೋದು ಒಳ ಮೀಸಲಾತಿ ಬರೋಕ್ಕಿಂತ ಮೊದಲಿಗೆ. ಬಟ್ ಅವ್ರೇನು ಹೇಳ್ತಿದ್ದಾರೆ, ಒಳ ಮೀಸಲಾತಿ ಬಂದ ಮೇಲೆ ಲ್ಯಾಂಡ್ ಸರ್ವೆ ಬಿಟ್ಟಿರೋದು ನಾವು ಮಾಡ್ತಾ ಇಲ್ಲ ಅಂತ, ನಾವು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಅವ್ರ ಉದ್ದೇಶ ಒಂದೇ, ಯಾವುದೇ ನೇಮಕಾತಿಗಳು ಸದ್ಯಕ್ಕೆ ಅವ್ರು ಮಾಡ್ಕೊಳ್ಳಲ್ಲ, ಇದಿಷ್ಟೇ. ಸೊ ನಿಮಗೆಲ್ರಿಗೂ ಡೌಟ್ಸ್ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ಇನ್ನೇನೇ ಡೌಟ್ಸ್ ಇದ್ರೂ ಸಹ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಸಾಧ್ಯವಾದರೆ ಅಲ್ಲೇ ಉತ್ತರ ಕೊಡ್ತೇನೆ. ಇಲ್ಲಾಂತಂದರೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಅದೇ ಒಂದು ಪ್ರಶ್ನೆಗಳು ತುಂಬ ಇಂಪಾರ್ಟೆನ್ಸ್ ಅನಿಸಿದರೆ ಅದೇ ವಿಷಯಗಳ ಮೇಲೆ ಒಂದು ವಿಡಿಯೋವನ್ನು ಮಾಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ನಿಮಗೆಲ್ರಿಗೂ ಧನ್ಯವಾದಗಳು.